ಪ್ರಿಯ ವೀಕ್ಷಕರೇ ನಮಸ್ಕಾರ. ಇದು ಒಂದು ದುಃಖದ ವಿಚಾರ, ಇದು ಭಾಳ ಬೇಜಾರಾಗುತ್ತೆ ನಿಜವಾಗ್ಲೂ. ತುಂಬ ಇದು ಅವಮಾನ, ಇದು ಒಬ್ಬರು ಪಿ ಎಸ್ ಐಗೆ ಭಾಳ ಭಾಳ ಅವಮಾನ ಇದು ನಿಜವಾಗ್ಲೂ. ನಿನ್ನ ಇದು ಈ ಥರ ಒಂದು ವೇದಿಕೆ ಮೇಲೆ ಸಾರ್ವಜನಿಕರ ಸಾರ್ವಜನಿಕರ ಮುಂದೆ ಇಂಥ ಅವಮಾನ ನಾವು ನೋಡಿರಲಿಲ್ಲ. ನಾವು ಚಿಕ್ಕವರಿದ್ದಾಗಲಿಂದನೂ ಕೂಡ ನೋಡಿರಲಿಲ್ಲ. ಇವ್ರ ಆಫೀಸ್ಗಳಲ್ಲಿ ಏನೇನು ಮಾಡ್ಕೊತಾರೋ, ಯಾವ್ಯಾವ ರೀತಿ ಬೈಕಂತಾರೋ ಗೊತ್ತಿಲ್ಲ. ಆದರೆ sir S V Barmani sir, ನಿಮಗೆ ನಾನು ಕ್ಷಮೆ ಕೇಳ್ತಾ ಇದ್ದೀನಿ. ಯಾಕಂದರೆ ನಿಮ್ಮ ಬಗ್ಗೆ ತುಂಬ ಚಾನಲ್ಗಳು ತೋರಿಸಿದ್ದಾರೆ. ಆದರೂ ಕೂಡ ನಾವು ನಿಮಗೆ ಒಂದು ಗೌರವ ಮತ್ತು ನಿಮಗೆ ಒಂದು ಸಪೋರ್ಟಿಂದ ನಾವು ಈ ವಿಡಿಯೋ ಮಾಡ್ತಾಯಿದ್ದೀನಿ ಸರ್. ದಯವಿಟ್ಟು ಕ್ಷಮೆ ಇರಲಿ. ನಾವು ನಿಮ್ಮನ್ಗ ನಿಮಗೆ ಅವಮಾನ ಮಾಡೋಕ್ಕೆ ಮತ್ತು ನಿಮಗೆ ಕಿಂಡಲ್ ಮಾಡೋಕ್ಕೆ ನಿಜವಾಗ್ಲೂ ಈ ವಿಡಿಯೋ ಮಾಡ್ತಾಯಿಲ್ಲ. ನಿಮಗೆ ಎಸ್ ವಿ ಬರ್ಮನಿ ಸರ್, ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರು ಧಾರವಾಡ, ನಿಜವಾಗ್ಲೂ ನಿಮಗೆ ಇಷ್ಟೊಂದು ಅವಮಾನ ಆಗಬಾರ್ದಾಗಿತ್ತು. ಇಷ್ಟೆಲ್ಲ ಇದ್ದುಕೊಂಡು ಇವತ್ತು ನಿಮಗೆ ಯಾರೂ ಕೂಡ ಒಬ್ಬರು ಒಬ್ಬರು ಶಾಸಕರಾಗಿರ್ಬೋದು, ಒಬ್ಬರು ಮಂತ್ರಿಗಳಾಗಿರ್ಬೋದು, ನಿಮಗೆ ಧೈರ್ಯ ಹೇಳಿಲ್ಲ ಮತ್ತು ನಿಮ್ಮನ್ನು ಕರೆದು ಒಂದು ಸಣ್ಣ ವಿಚಾರ ಕೂಡ ಮಾಡಲಿಲ್ಲ. ಆ ರೀತಿ ನಡ್ಕೊತಾ ಇದ್ದಾರೆ. ಒಂದು ಇದು ಅವಮಾನ ಇದು. ಯಾಕಂದರೆ ಇವತ್ತು ಕೆಲವರು ನಿಮ್ಮ ಜಾಗದಲ್ಲಿ ನೋಡಿ ಇನ್ನೂ ಕೆಲವರು ಖುಷಿ ಪಟ್ಟಿರ್ಬೋದು, ಒಂದು ನಗೆಪಾಟಲಿಕ್ಕಾಗಿರ್ಬೋದು. ಆದರೆ ನಾಳೆ ಅವ್ರಿಗೂ ಕೂಡ ಇಂಥ ಪರಿಸ್ಥಿತಿ ಬರುತ್ತೆ. ಆದರೆ ಈ ಮಂತ್ರಿಗಳಿಗೆ ಇಷ್ಟೊಂದು ದುರಹಂಕಾರದಿಂದ ನಡ್ಕೊಳ್ಳೋದು ಇದು ಒಳ್ಳೆಯದಲ್ಲ, ಇದು ಅಧಿ ಅಧಿಕಾರ ಶಾಶ್ವತ ಅಲ್ಲ. ನಿಜವಾಗ್ಲೂ ಸರ್, ನೀವು ಬರೆದಿರ್ತಕ್ಕಂಥ ಪತ್ರ ನಾನು ಓದಿದೆ, ನನಗೆ ಭಾಳ ದುಃಖ ಆಯಿತು. ನಿಜವಾಗ್ಲೂ ನಾನು ಸಪ್ರೇಟಾಗಿ ನ ನಿಧಾನಕ್ಕೆ ನೀವು ಬರೆದಿರ್ತಕ್ಕಂಥ ಪತ್ರ ನಿಜವಾಗ್ಲೂ ಭಾಳ ಅದ್ಭುತವಾಗಿ ಬರೆದಿದ್ದೀರಿ. ಇಂಥ ಅವಮಾನ ಯಾವ ಪೊಲೀಸ್ ಇಲಾಖೆಗೂ ಯಾವ ಪೊಲೀಸ್ ಆಫೀಸರ್ಗೂ ಕೂಡ ಆಗಬಾರ್ದು. ಯಾಕಂದ್ರೆ ಆ ರೀತಿ ಎಲ್ಲರೂ ಅಧಿಕಾರಿಗಳು ನೀವೆಲ್ಲರೂ ಒಗ್ಗಟ್ಟಿಂದ ಇದ್ದರೆ ಇಂಥ ಸಮಸ್ಯೆಗಳನ್ನು ಬಗೆಹರಿಸ್ಬೋದು. ಇವತ್ತು ಮಂತ್ರಿಗಳು ಆಗಿ ಶಾಸಕರಾಗಲಿ ನಿಮಗೆ ಯಾರು ಏನು ಸಪೋರ್ಟ್ ಮಾಡಲಿಲ್ಲ, ಒಂದು ಧೈರ್ಯದ ಮಾತು ಹೇಳಲಿಲ್ಲ. ಆದರೆ ಅವರು ಆಳ್ಬಿದ್ದೋಗಲಿ, ಅವರು ಕಚಡಗಳು, ಅಯೋಗ್ಯರವರೆಲ್ಲ. ಇವತ್ತು ನಿಮ್ಮ ಸಹೋದ್ಯೋಗಿಗಳು, ನಿಮ್ಮ ಜೊತೆಗೆ ಕೆಲಸ ಮಾಡಿರೋರು, ನಿಮಗೆ ಯಾರೂ ಕೂಡ ನಿಮ್ಮ ಮನೆಗಾಗಿರ್ ಬಂದು ನಿಮಗೆ ಒಂದು ಧೈರ್ಯ ಹೇಳಿ ಈ ಥರ ಸರ್ ನಾವು ನಿಮ್ಮ ಜೊತೆಗೆ ಇರ್ತೀವಿ ಅಂತಂದು ಹೇಳಿ ನಿಮ್ಮ ಪರ ಯಾರೂ ಕೂಡ ಹೋರಾಟ ಮಾಡಲಿಲ್ಲ, ನಿಮಗೆ ಯಾರು ಬಹಿರಂಗವಾಗಿ ಬೆಂಬಲನೂ ಕೊಡಲಿಲ್ಲ. ಅಂದರೆ ಇದು ಇಲಾಖೆಯಲ್ಲಿರ್ತಕ್ಕಂಥ ಅವಮಾನ ಇದು. ಯಾಕಂದರೆ ಇವತ್ತು ಕಿತ್ತೋಗಿರೋ ಕಚಡ ಕಂತ್ರಿ ರಾಜಕಾರಣಿಗಳಿಗೆ ಏನಾರು ಅಂದರೆ, ಯಾರಾದರೂ ಏನಾರು ಅಂದರೆ ಸ್ಟ್ರೈಕ್ ಮಾಡ್ತಾರೆ, ಹೋರಾಟ ಮಾಡ್ತಾರೆ, ಉಪವಾಸ ಸತ್ಯಾಗ್ರಹ ಮಾಡ್ತಾರೆ, ಪ್ರಾಣ ಕೊಡ್ತಾರೆ. ಇಂಥ ತುಕಾಲಿ ಅಭಿಮಾನಿಗಳಿದ್ದಾರೆ. ಆದರೆ ನಮ್ಮ ಪೊಲೀಸ್ನವರಿಗೆ, ಎ ಸಿ ಪಿಗಳಿಗೆ, I S ಆಫೀಸರ್ಗಳಿಗೆ ನಿಜವಾಗಲೂ ಅಭಿಮಾನಿಗಳು ಕಡಿಮೆ. ಯಾಕಂದರೆ ಇವತ್ತು ಒಬ್ಬರು ಮಾಡೋ ತಪ್ಪಿಗೆ ಇಡೀ ಪೊಲೀಸ್ ಇಲಾಖೆಯನ್ನು ಇವತ್ತು ಬಹಳ ಕೆಟ್ಟ ರೀತಿಯಲ್ಲಿ ಸಾರ್ವಜನಿಕರು ನೋಡ್ತಾ ಇದ್ದಾರೆ. ನೀವು ಮಾಡುವ ತಪ್ಪಿಗೆ ಇಡೀ ಇಲಾಖೆಗೆ ಇವತ್ತು ಇವತ್ತು ಒಬ್ಬರಿಗಾಗಿರ್ಬೋದು. ಇವತ್ತು ನೋಡಿ, ಮೊನ್ನೆ ಕಾಲು ತುಳಿತಿದ್ದ ಕಮಿಷನರ್ಗೆ ಎಷ್ಟು ಜನ, ಸುಮಾರು ಒಂದು ಆರೇಳು ಜನಕ್ಕೆ ಅವಮಾನ ಆಯಿತು. ಯಾರು ಇದರಲ್ಲಿ ಒಗ್ಗಟ್ಟಾದ್ರಿ ಅಂದರೆ ನಿಮಗಿಂತ ರಾಜಕಾರಣಿಗಳಿಗೆ ಹೆಚ್ಚಿಲ್ಲಿ, ಕಾನೂನಲ್ಲಿ ನಿಮಗಿಂತ ರಾಜಕಾರಣಿಗಳು ಹೆಚ್ಚಂಗಾದ್ರೆ ನೀವು ಇವತ್ತು, ನಾನು ಸರ್ ಇದು ನಿಮಗೆ ಹೇಳ್ತಾ ಇಲ್ಲ, ಬೇರೆ ಆಫೀಸರ್ಗಳಿಗೆ ಇವತ್ತೆಲ್ಲ ನೀವು ಅವ್ರ ಡೋರ್ ತೆಗೆಯೋದು, ಅವ್ರಿಗೆ ಹೋಗಿ ಸಿಲೆಕ್ಟ್ ಹೊಡೆಯೋದು, ಅದು ಒಂದು ಗೌರವ, ಅದು ಅದು ಇರಲಿ. ಆದರೆ ಅತಿ ಹೆಚ್ಚು ರಾಜಕಾರಣಿಗಳಿಗೆ ನೀವು ಬಕೆಟ್ ಹಿಡಿಯೋಕ್ಕೆ ಕೆಲಸ ಮಾಡೋಕ್ಕೆ ಹೋಗಬೇಡಿ. ಯಾಕಂದರೆ ಸಂವಿಧಾನದಲ್ಲಿ ಎಲ್ಲರಿಗೂ ಬದುಕುವ ಹಕ್ಕಿದೆ, ಎಲ್ಲರಿಗೂ ಅರ್ಹತೆ ಇದೆ. ಯಾಕಂದರೆ ನೀವು ಇಂಥ ಮಣ್ತಿನ ಕೆಲಸ ಮಾಡೋದಕ್ಕೋಸ್ಕರ, ಮಾಡ್ತಿರೋದಕ್ಕೋಸ್ಕರ ಇವತ್ತು ನಿಮ್ಮಂಥವ್ರಿಗೆ ಯಾರೂ ಕೂಡ ಗೌರವ ಕೊಡ್ತಾ ಇಲ್ಲ ಸರ್. ದಯವಿಟ್ಟು ಇವತ್ತು ಸಿನಿಮಾದಲ್ಲಿ ಪೊಲೀಸ್ ಪಾತ್ರ ಬರುತ್ತೆ ಸರ್, ಒಂದು ಅರ್ಧ ಗಂಟೆ ಪಾತ್ರ ಬರುತ್ತೆ, ಬೇಡ ಒಂದು ಒನ್ ಅವರ್ ಪಾತ್ರ ಬರುತ್ತೆ, ಒಂದು ಗಂಟೆ ಒಂದು ಪೊಲೀಸ್ ಪಾತ್ರ ಬರುತ್ತೆ. ಆ ಪಾತ್ರಕ್ಕೆ ಅಭಿಮಾನಿಗಳು ಉಟ್ಕೊಂತಾರೆ. ಅದು ಬರೇ ಅಲ್ಲಿ ಸಿನಿಮಾ ಅಷ್ಟೇ, ಅದು ಒಂದು ಕತೆ. ಆ ಕಥೆಯಲ್ಲಿ ಸಿನಿಮಾ ಬರುತ್ತೆ. ಅದು ಒಂದು ಪಾತ್ರಕ್ಕೆ ಜನ ಶಿಳ್ಳೆ ಹೊಡಿತಾರೆ, ಅಭಿಮಾನಿಗಳಾಗ್ತಾರೆ. ಯಾಕಂದರೆ ಅಲ್ಲಿ ಡೈರೆಕ್ಟ್ರು, ನಿರ್ದೇಶಕರು ಆ ಥರ ತೋರಿಸಿರ್ತಾರೆ. ಅದರಿಂದ ಅಭಿಮಾನಿಗಳು ಆ ರೀತಿ ಅಲ್ಲಿ ಹುಚ್ಚ ಅಭಿಮಾನಿಗಳಾಗ್ತಾರೆ, ಹುಚ್ಚು ಅಭಿಮಾನನ ತೋರಿಸ್ತಾರೆ ಸರ್. ಅದಕ್ಕೋಸ್ಕರನೇ ನೀವು ಪೊಲೀಸರು, ಪೊಲೀಸ್ ಇಲಾಖೆಯವರು ಭಾಳ ಅದ್ಭುತವಾದ ಕೆಲಸ ಮಾಡಿದರೆ, ಸಾರ್ವಜನಿಕ ರೀತಿಯಲ್ಲಿ ಕೆಲಸ ಮಾಡಿದರೆ ನಿಮಗೆ ನಿಮಗೂ ಕೂಡ ಅಭಿಮಾನಿಗಳಾಗ್ತಾರೆ, ನಿಮಗೂ ಕೂಡ ಸಪೋರ್ಟ್ ಮಾಡ್ತಾರೆ. ದಯವಿಟ್ಟು ಪ್ರತಿಯೊಬ್ಬರು ಪೊಲೀಸ್ನವರಿಗೆ, ಅಧಿಕಾರಿಗಳಿಗೆ ಕೇಳ್ಕೊತಾ ಇದೀನಿ. ನೋಡಿ, ಎಷ್ಟು ಒಂದು ದುಃಖದ ವಿಚಾರ ಇದು, ಬಹಳ ದುಃಖದ ವಿಚಾರ. ಏನು ಅದ್ಭುತವಾದ ಬರವಣಿಗೆ, ಏನು ಅದ್ಭುತವಾಗಿ ಬರೆದಿದ್ದಾರೆ ನೋಡಿ. ದಯವಿಟ್ಟು ಸ್ವಲ್ಪ ಎಲ್ಲ ಓದ್ಕೊಳ್ಳಿ ಯಾವ ರೀತಿ ಇದೆ ಇದು ನೋಡಿ ಸರ್. ನಿಜವಾಗ್ಲೂ ಈ ಪತ್ರ ಓದಬೇಕಾದ್ರೆ, ನೀವು ಬರೆದಿರ್ತಕ್ಕಂಥ ಈ ಪತ್ರನ ಓದಬೇಕಾದ್ರೆ ನನಗೆ ನಿಜವಾಗ್ಲೂ ಸುಳ್ಳು ಹೇಳ್ತಾ ಇಲ್ಲ, ಈ ಸರಸ್ವತಿ, ಈ ಒಂದು ವಿದ್ಯಾ ಸರಸ್ವತಿ ಹಿಡ್ಕೊಂಡು ಹೇಳ್ತಾ ಇದ್ದೀನಿ, ಭಾಳ ನನಗೆ ಕಣ್ಣೀರು ಬಂತು. ಯಾಕಂದರೆ ಇವತ್ತು ಒಬ್ಬ ಕರ್ನಾಟಕದ ಮುಖ್ಯಮಂತ್ರಿಗಳಾಗಿ ಅಧಿಕಾರಿಗಳ ಹತ್ರ ಯಾವ ರೀತಿ ನಡ್ಕೋಬೇಕು ಅನ್ನೋದೇ ಗೊತ್ತಿಲ್ಲ, ಯಾವ ರೀತಿ ನಡ್ಕೋಬೇಕು ಅನ್ನೋದು ಗೊತ್ತಿಲ್ಲ. ಮಾತೆತ್ತಿರೆ ನಾನು ಅಹಿಂದ ನಾಯಕ, ಅಹಿಂದ ನಾಯಕ ಅಂತಂದು ಹೇಳ್ಕೊಂಡು ಬರ್ತಾ ಇದ್ದಾರೆ. ಇಂಥ ನಾಯಕರಿಗೆ ಅಭಿಮಾನಿಗಳು, ಇಂಥವ್ರಿಗೆ ಜನ ಸಪೋರ್ಟ್ ಮಾಡ್ತಾರೆ, ಇಂಥವ್ರಿಗೆ ಜೈ ಜೈಕಾರ ಆಗ್ತಾರೆ. ಯಾಕಂದರೆ ನಿಮ್ಮ ಸಲಿಗೆ, ನೀವು ಅವರಿಗೆ ರಾಜಕಾರಣಿಗಳಿಗೆ ಕೊಟ್ಟಿರ್ತಕ್ಕಂಥ ಸಲಿಗೆ ಆ ಥರ ಇರುತ್ತೆ ನೋಡಿ. ಎಷ್ಟು ಚೆನ್ನಾಗಿ ನಿಜವಾಗ್ಲೂ ನಿಮ್ಮ ಪತ್ರವನ್ನು ಓದಿ ನನಗೆ ಭಾಳ ದುಃಖ ಆಯಿತು. ಯಾಕಂದ್ರೆ ನಿಮಗೆ ಯಾರೂ ಕೂಡ ಕರೆದು ಒಂದು ಧೈರ್ಯ ತುಂಬಲಿಲ್ಲ, ನಿಮ್ಮ ಬೆಂಬಲವಾಗಿ ನಿಂತ್ಕೊಳ್ಳಿಲ್ಲ. ಅಂದರೆ ಎಷ್ಟು ಅಧಿಕಾರಿಗಳು ಯಾವ ಮಟ್ಟಕ್ಕಿದ್ದಾರೆ ಅಂದರೆ ಯಾರ್ಯಾರಿಗೂ ಸಪೋರ್ಟ್ ಮಾಡೋಕ್ಕಾಗ್ತಾಯಿಲ್ಲ. ಹಿಂಗಾದರೆ ಹೆಂಗೆ ಸಾರ್ ಇದು ಕತೆ?
ನಿಜವಾಗ್ಲೂ ಇದು ಒಂದು ಗೌರವ ಪ್ರಶ್ನೆ ಸರ್. ಇದು ನಿಜವಾಗ್ಲೂ ನೀವು ತಲೆ ತಗ್ಗಿಸುವಂಥ ಕೆಲಸ. ಅಷ್ಟು ಜನರ ಮುಂದೆ ಅಷ್ಟೊಂದು ಅವಮಾನ ಮಾಡಿ ನಡ್ಕೋಬಾರ್ದಾಗಿತ್ತು ಮುಖ್ಯಮಂತ್ರಿಗಳು. ಇದು ಒಂದು ಅಹಂಕಾರ, ಹಮ್ಮು, ದುರಹಂಕಾರ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಇಷ್ಟೊಂದು ದುರಹಂಕಾರ ಇವರು ನಡ್ಕೊಂಡಿರಲಿಲ್ಲ. ಅದರಿಂದ ಈ ರೀತಿ ಇಷ್ಟೊಂದು ಅಂದರೆ ಇದು ನೆಕ್ಸ್ಟು ನಾನು ಹೆಂಗೂ ಮುಖ್ಯಮಂತ್ರಿ ಆಗೋದಿಲ್ಲ, ಇದೇ ಲಾಸ್ಟು, ಇನ್ಮೇಲೆ ಎಷ್ಟು ನನಗೆ ಅಧಿಕಾರ ದರ್ಪ ಇರುತ್ತೋ ಅದನ್ನು ಈ ಇನ್ನು ಈ ಐದು ವರ್ಷ ನಾನು ತೀರ್ಸ್ಕೊಂಡು ಹೋಗ್ಬಿಡೋಣ, ಯಾರಿಗೂ ಕ್ಷಮೆ ಕೇಳೋದಿಲ್ಲ, ಎಂತೆಂಥವ್ರಿಗೋ ಇವತ್ತು ಏನೇನೋ ಆಗುತ್ತೆ, ದಯವಿಟ್ಟು ಒಳ್ಳೆಯದಾಗಲಿ ಎಲ್ಲರಿಗೂ. ಈ ಥರ ನಮ್ಮ ಒಂದು ಪೊಲೀಸ್ ಇಲಾಖೆಯಲ್ಲಿ ಇಂಥ ಮಟ್ಟಕ್ಕೆ ಈ ಈ ಆಗಿದೆ ನೋಡಿ. ನಿಜವಾಗ್ಲೂ ಓದಿ ಭಾಳ ದುಃಖ ಆಯಿತು. ಈ ಥರ ಇಂಥ ದುರಹಂಕಾರದಲ್ಲಿ ನಡ್ಕೋಬಾರ್ದು. ಯಾವುದೇ ಮನುಷ್ಯ ಆಗಿರ್ಬೋದು, ದುರಹಂಕಾರ ಅತಿ ಅತಿ ದುರಹಂಕಾರ ಆದರೆ ಮುಂದೆ ಒಂದಲ್ಲ ಒಂದು ದಿನ ಅದನ್ನು ಅನುಭವಿಸ್ಬೇಕಾಗತ್ತೆ. ಇವತ್ತು ಯಾರು ನಾನು ನಾನು ಅಂತ ಮೆರೆದವರೆಲ್ಲ ಎಲ್ಲ ಮುಂಡ ಮುಚ್ಕೊಂಡು ಹೋಗೋರೆ. ಇವೆಲ್ಲ ಭಾಳ ದಿನ ಇರೋದಿಲ್ಲ. ಇದು ಅಧಿಕಾರ ಶಾಶ್ವತನೂ ಅಲ್ಲ. ಇವತ್ತು ನಿಮಗಿರುತ್ತೆ, ಇವತ್ತು ಬೇರೆಯವ್ರಿಗಿರುತ್ತೆ. ದಯವಿಟ್ಟು ಅರ್ಥ ಮಾಡ್ಕೊಂಡ್ರೆ ಮಾನವತೆ, ಮನುಷ್ಯತ್ವ, ನೀವು ಅದು ಏನು ಇವತ್ತು ಮಂತ್ರಿಗಳು ಇದ್ದೀರಲ್ಲ, ನೀವೆಲ್ಲ ಇಂಥ ಅಧಿಕಾರಿಗಳನ್ನ ಕರೆದು ತಪ್ಪು ಮಾಡಿದರೆ ನೀವು ಆಫೀಸ್ ಒಳಗಡೆ ಪರ್ಸ್ನಲ್ಲಾಗಿ ಏನು ಬೇಕಾದ್ರೆ ಬೈಕೊಳ್ಳಿ, ಯಾರು ಬೇ ಏನು ಬೇಕಾದ್ರೆ ಅನ್ಕೊಳ್ಳಿ, ಗೊತ್ತಾಗಲ್ಲದು. ಆದರೆ ಜನಗಳ ಮುಂದೆ, ಸಾರ್ವಜನಿಕರ ಮುಂದೆ ಒಂದು ದೊಡ್ಡ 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 ವೇದಿಕೆಯಲ್ಲಿ ಈ ಥರ ಅವಮಾನ ಮಾಡಿದ್ರೆ ಯಾರು ಸಹಿಸಲ್ಲ ಸರ್. ನಿಜವಾಗ್ಲೂ ಇದು ಈ ಆಫೀಸರ್ಗೆ, ಈ ಅಧಿಕಾರಿಗೆ ನಿಜವಾಗ್ಲೂ ಎಸ್ ವಿ ಬರಮನಿ ಅವರಿಗೆ ಭಾಳ ತುಂಬ ನೋವಿಂದ ಅವರು ಹೇಳ್ಕೊಂಡಿದ್ದಾರೆ, ನೋವಿಂದ ಪತ್ರ ಬರೆದಿದ್ದಾರೆ. ಇದು ನಮ್ಮಂಥವ್ರಿಗೆ ದುಃಖ ಆಯ್ತು ಈ ಪತ್ರ ಓದಿ. ಇನ್ನು ಮಾನವೀಯತೆ, ಮನುಷ್ಯತ್ವ ಇರೋರಿಗೆ ಇದು ದುಃಖ ಬರುತ್ತೆ, ಒಂದು ಕನಿಕರ ಬರುತ್ತೆ. ಆದರೆ ಇಂಥ ರಾಜಕಾರಣಿಗಳಿಗೆ ಇವರಿಗೆ ಮಾನವತೆ, ಮನುಷ್ಯತ್ವ ಸತ್ತೋಗಿದೆ. ಅಧಿಕಾರ ಎಂಬ ಅಹಮ್ಮಿಂದ ಜೀವನ ಮಾಡ್ತಾ ಇದ್ದಾರೆ, ಅಧಿಕಾರ ಎಂಬ ಅಹಂಕಾರದಿಂದ ಇವರು ಇವತ್ತು ರಾಜಕೀಯ ಮಾಡ್ತಾ ಇದ್ದಾರೆ. ಇದೆಲ್ಲ ಶಾಶ್ವತವಾಗಿರಲ್ಲ. ಇವರೆಲ್ಲ ಒಂದಿನ ಅಲ್ಲ ಒಂದಿನ ಕೆಳಗಿಳಿಲಬೇಕು. ಒಳ್ಳೆ ಕೆಲಸ ಮಾಡಿದ್ರೆ ಜನ ಕೈ ಹಿಡಿತಾರೆ, ಇಂಥ ಕೆಲಸ ಮಾಡಿದ್ರೆ ಯಾರೂ ಕೈ ಹಿಡಿಯಲ್ಲ. ದಯವಿಟ್ಟು ಎಲ್ಲರಿಗೂ ಕೇಳ್ಕೊಳ್ಳೋದಿಷ್ಟೇ, ಪೊಲೀಸ್ ಅಧಿಕಾರಿಗಳಿಗೆ ಜನರ ಸೇವೆ ಮಾಡಿ, ಸಾರ್ವಜನಿಕರ ಸೇವೆ ಮಾಡಿ. ಜನ ನಿಮಗೆ ಅಭಿಮಾನಿಗಳಾಗ್ತಾರೆ, ನಿಮ್ಮ ಬೆಂಬಲಕ್ಕೆ ನಿಂತ್ಕೊಂತಾರೆ. ಯಾಕಂದರೆ ಕಿತ್ತೋಗಿರೋ ರಾಜಕಾರಣಿಗಳಿಗೆ ಅಭಿಮಾನಿಗಳಾಗ್ತಾರೆ, ನಿಮಗೆ ಯಾಕೆ ಆಗ್ಬಾರ್ದು? ಯಾಕೆ ನಿಮಗೆ ಯಾಕೆ ಆಗೋದಿಲ್ಲ ಅಂದರೆ ನೀವು ಸಾರ್ವಜನಿಕರ ಕೆಲಸ, ಸಾರ್ವಜನಿಕರ ಪರ ಕೆಲಸ ಮಾಡೋದು ಬಹಳ ಕಡಿಮೆ. ಅದರಿಂದ ನೀವು ದಯವಿಟ್ಟು ಎಲ್ಲರೂ ಇವು ಮುಂದೆ ಆದ್ರೂ ಇವ್ರಿಗೆ ಆಗಿರ್ತಕ್ಕಂಥ ನೋವು ನಮಗೂ ಆಗಿದೆ ಅಂತ ತಿಳ್ಕೊಂಡು ಮುಂದಿನ ದಿವಸದಲ್ಲಿ ಸಾರ್ವಜನಿಕರ ಪರವಾಗಿ ಕೆಲಸ ಮಾಡಿ ಅಂತಂದೇಳಿ ಪೊಲೀಸ್ ಇಲಾ ಇಲಾಖೆಯವರಿಗೆ ಕೇಳ್ಕೊತಾ ಇದ್ದೀನಿ. ನಮಸ್ಕಾರ, ಒಳ್ಳೆಯದಾಗಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.